ನಾವೀಗ ಬೆಳ್ತಂಗಡಿ ತಾಲೂಕಿನ Shibaje ಗ್ರಾಮದ kallaje ಬಳಿ ಇದ್ದೇವೆ. ಇದೊಂದು ಶಿಶಿಲ ಮತ್ತು Shibajeಯ ಗಡಿ ಪ್ರದೇಶ. ಇದು ಗಡಿ ಭಾಗದ ಒಂದು ಸ್ಥಳದಲ್ಲಿದ್ದೇವೆ. ಈ ಸ್ಥಳದಲ್ಲಿ ಏನಾಗಿದೆ ಇವತ್ತು ಅಂತ ಹೇಳಿದ್ರೆ ನೀವೆಲ್ಲರೂ ಸುದ್ದಿಯನ್ನ ಕೇಳಿರ್ಬೋದು. ಆನೆ ಒಂದು ದಾಳಿ ನಡೆಸಿದೆ. ಅದು ಕೂಡ ಶಿಶಿಲ ಗ್ರಾಮದ ನಿವಾಸಿಯಾಗಿರುವಂತಹ ವಸಂತ ಅವರ ಮೇಲೆ ಆನೆ ದಾಳಿ ಮಾಡ್ಲಿಕ್ಕೆ ಪ್ರಯತ್ನವನ್ನು ಪಡ್ತು. ಆ ಸಂದರ್ಭದಲ್ಲಿ ಅವರು ಆ ಜಾಗದಿಂದ ಪರಾರಿಯಾದ್ರು. ಮಕ್ಕಳ ಜೊತೆಗೆ ಒಂದು ರೀತಿಯ ಸಾಹಸವನ್ನ ಮಾಡಿ ಅವರು ಆ ಜಾಗದಿಂದ ಪಾರಾದ್ರು. ಆದ್ರೆ ಆನೆ ಅವರ ವಾಹನವನ್ನ ಜಖಂಗೊಳಿಸಿದೆ. ಇಲ್ಲಿ ಆ ಭಾಗದಲ್ಲಿ ನಾವಿದ್ದೇವೆ. ಏನೆಲ್ಲ ಸಮಸ್ಯೆಗಳಾಗಿದೆ, ಅದರ ಜೊತೆಗೆ ಅವರು ಹೇಗೆ ಪಾರಾದ್ರು, ಯಾವ ರೀತಿ ಆನೆ ಅವರನ್ನ ಅಟ್ಟಾಡಿಸ್ಕೊಂಡು ಬಂತು, ಎಲ್ಲವನ್ನ ಒಂದು ವರದಿಯನ್ನ ತೋರಿಸ್ತಾ ಇವಿ, ನೋಡಿ ಬನ್ನಿ. ನಾವೀಗ ಬೆಳ್ತಂಗಡಿ ತಾಲೂಕಿನ ಶಿಶಿಲ ಗ್ರಾಮದ ಕಲ್ಲಾಜೆಯಲ್ಲಿದ್ದೇವೆ. ಬೆಳ್ತಂಗಡಿ ತಾಲೂಕಿನ ಹಲವು ಪ್ರದೇಶಗಳಲ್ಲಿ ಆನೆಗಳು ಮತ್ತೆ ಮತ್ತೆ ಪ್ರತ್ಯಕ್ಷ ಆಗ್ತಾ ಇದೆ. ಮನುಷ್ಯರ ಮೇಲೆ, ವಾಹನಗಳ ಮೇಲೆ ದಾಳಿಯನ್ನು ನಡೆಸ್ತಾ ಇದೆ. ಅಂತಹ ಒಂದು ಘಟನೆ ಶಿಶಿಲ ಗ್ರಾಮದ ಕಲ್ಲಾಜೆಯಲ್ಲಿ ನಡೆದಿತ್ತು ಇಂದು ಬೆಳಗ್ಗೆ. ಅದು ಕೂಡ ರಾತ್ರಿ ಹೊತ್ತಲ್ಲಾದ್ರೆ ಸಾಮಾನ್ಯ ಆನೆಗಳು ಓಡಾಡೋದು ಅಂತ ಹೇಳ್ಬೋದು. ಆದ್ರೆ ಬೆಳ್ಳಂ ಬೆಳಗ್ಗೆ ಒಂದು 8 ಗಂಟೆಯ ಸಮಯದಲ್ಲಿ ಆಗಿರುವಂತಹ ಘಟನೆ ಇದು. ಮಕ್ಕಳನ್ನ ಶಾಲೆಗೆ ಕರೆದುಕೊಂಡು ಹೋಗುವಂತಹ ವೇಳೆ ಆನೆಯೊಂದು ದಾಳಿ ನಡೆಸಿದೆ. ಶಿಶಿಲ ಗ್ರಾಮದ ಕಲ್ಲಾಜೆಯ ವಸಂತ ಅವರ ಮೇಲೆ ಆನೆ ದಾಳಿಯನ್ನ ನಡೆಸಲಿಕ್ಕೆ ಯತ್ನವನ್ನು ನಡೆಸಿತು. ಅದಕ್ಕಿಂತ ಮುಂಚೆ ಅವರು ಪಾರಾದ್ರು. ಆದ್ರೆ ಅವರ ವಾಹನವನ್ನ ದಾಳಿ ನಡೆಸಿದಂತಹ ಆನೆ ಅವರ ವಾಹನವನ್ನ ಧ್ವಂಸಗೊಳಿಸಿದೆ. ಈ ವಾಹನ ಕೂಡ ಇದೇ ಜಾಗದಲ್ಲಿದೆ, ನಾವು ಕೂಡ ಅದೇ ಜಾಗದಲ್ಲಿದ್ದೇವೆ. ವಸಂತ ಅವರ ಹತ್ರನೇ ಕೇಳುವ, ಏನ್ ಸಮಸ್ಯೆ ಆಗಿತ್ತು, ಹೇಗೆ ಅವರು ಅಲ್ಲಿಂದ ಪಾರಾದ್ರು, ಹೇಗೆ ಮಕ್ಕಳನ್ನ ಹಿಡಿದುಕೊಂಡು ಅವರು ಪಾರಾದ್ರು, ಅವ್ರ ಜೊತೆಗೆ ಅವರಿಬ್ಬರ ಮಕ್ಕಳು ಕೂಡ ಇದ್ರು. ಸೊ ಅವ್ರ ಜೊತೆನೆ ನಾವು ಈ ಮಾತುಗಳನ್ನ ಕೇಳೋಣ, ಅವ್ರು ಏನು ಹೇಳ್ತಾರೆ ಅಂತ ಕೇಳ್ಕೊಂಡ್ ಬರೋಣ. ಎಸ್, ನಮ್ ಜೊತೆಗೆ ಕಲ್ಲಾಜೆಯ ನಿವಾಸಿಯಾಗಿರುವಂತಹ ವಸಂತ ಅವ್ರು ನಮ್ ಜೊತೆಗಿದ್ದಾರೆ. ಸರ್, ಏನಾಗಿತ್ತು ಇವತ್ತು ಬೆಳಗ್ಗೆ ನೀವು ಬರುವಂತ ಸಂದರ್ಭ? ಇಬ್ಬರು ಮಕ್ಕಳ ಜೊತೆಗೆ ಶಾಲೆಗೆ ಕರ್ಕೊಂಡು ಹೋಗ್ತಾ ಇದ್ರಿ, ಆ ಸಂದರ್ಭದಲ್ಲಿ ಆಗಿರುವಂತ ಘಟನೆ ಹೇಗೆ, ಯಾವ ರೀತಿ ಅದನ್ನ?
ನಾನು ಬೆಳಿಗ್ಗೆ ಒಂದು 8:30 ಗಂಟೆಗೆ ಮಕ್ಕಳನ್ನು ಶಾಲೆಗೆ ಕರ್ಕೊಂಡು ಹೋಗುವಾಗ ನಾನು ಮನೆಯಿಂದ ಸ್ವಲ್ಪ ಒಂದು 500 ಮೀಟರ್ ಈಚೆ ಬರುವಾಗ ಶಾಲೆಗೆ ಹೋಗುವಾಗ ರೋಡಲ್ಲಿ ಇತ್ತು ಆನೆ. ನಾನು ಆನೆಯನ್ನು ನೋಡಿ ಮಕ್ಕಳನ್ನು ಸೇಫ್ಟಿ ಮಾಡಲಿಕ್ಕೋಸ್ಕರ ಬೈಕನ್ನು ಅಡ್ಡ ಹಾಕಿ ಓಡಿದೆ. ಓಡುವಾಗ ಅದು ಓಡಿಸಿಕೊಂಡು ಬಂದು ನಮ್ಮನ್ನು, ನಾನು ಬೈಕನ್ನು ನನ್ನ ವಾಹನವನ್ನೆಲ್ಲ ಹುಡಿ ಹುಡಿ ಮಾಡಿದೆ. ಮತ್ತೆ ನಮ್ಮನ್ನು ಸಿಟ್ಟಲ್ಲಿ ಬಂದು ಮತ್ತು ಅಲ್ಲಿ ಒಂದು ಸ್ವಲ್ಪ ಒಂದು 20 ಮೀಟರ್ ಒಳಗೆ ಒಂದು ಬರೆ ಇತ್ತು, ಅದಕ್ಕೆ ಸಹ ಗುದ್ದಿದೆ.
ನಾವೀಗ ಏನು ಈ ಜಾಗ ನಿಂತಿದ್ದೀವಿ, ಇದೇ ಜಾಗದಲ್ಲಿ ಅವರ ವಾಹನ ಇದೆ, ಗಮನಿಸಬಹುದು ನೀವು. ಈ ವಾಹನವನ್ನ ಡ್ಯಾಮೇಜ್ ಮಾಡಿದೆ. ಕರೆಕ್ಟ್ ಆಗಿ ನೀವು ಗಮನಿಸಿದ್ರೆ ಅದಕ್ಕೆ ಪುರಾವೆಗಳು ಕೂಡ ಕಾಣಿಸ್ತಾ ಇದೆ. ಇದರ ಬಾಕ್ಸ್ ಏನಿದೆ ಅದು ಹೋಗಿದೆ, ಅದ್ರ ಜೊತೆಗೆ ಈ ಮೇಲಿನ ಭಾಗ ಏನಿದೆ ಅದು ಹೋಗಿದೆ. ಅದರ ಜೊತೆಗೆ ಬಿದ್ದಂತಹ ಸಂದರ್ಭ ನೋಡಿ, ಸೈಲೆನ್ಸರ್ಗೂ ಕೂಡ ಹೊಡೆದಂತಹ ಒಂದು ದೃಶ್ಯಗಳನ್ನ ನೀವು ಗಮನಿಸಬಹುದು. ಕಾಲಿನಿಂದ ಒದ್ದಿರೋದು ಇದು ಅಲ್ವಾ? ಕಾಲಿನಿಂದ ಒದ್ದಿರೋದು, ಕಾಲಿನಿಂದ ಒದ್ದಿರುವಂತಹ ದೃಶ್ಯ ಇದೆ ಸಿಟ್ಟಲ್ಲಿ. ಯಾವ ಕಾರಣಕ್ಕಾಗಿ ಸಿಟ್ಟು ಮಾಡುತ್ತೆ ಅನ್ನುವಂಥದ್ದನ್ನ ಕೂಡ ಅವ್ರ ಜೊತೆ ಕೇಳುವಂತ ಸಮಯ ಇದೆ. ಯಾಕೆಂತ ಹೇಳಿದ್ರೆ ಆನೆಗಳು ಸಾಮಾನ್ಯವಾಗಿ ಕಾಡಿನಲ್ಲಿರ್ಬೇಕಾದ್ರೆ ಮನುಷ್ಯರು ಓಡಾಡುವ ಜಾಗದಲ್ಲಿದ್ರೆ ಮನುಷ್ಯರಿಗೆ ಇದು ಸಮಸ್ಯೆ ಅನ್ನುವಂಥದ್ದು ಅವರ ನೋವಾಗಿದೆ. ನೋಡಿ, ಇಲ್ಲಿ ನೀವು ಈ ಪ್ರದೇಶವನ್ನ ಗಮನಿಸಿದ್ರೆ ಈ ಭಾಗದಲ್ಲಿ ಅವರು ವಾಹನವನ್ನ ನಿಲ್ಲಿಸಿದ್ರು. ಅಲ್ಲಿ ಏನ್ ಕಾಣಿಸ್ತಾ ಇದೆ ಅಷ್ಟು ದೂರದಿಂದ ನೀವು ಏನ್ ನೋಡ್ತಾ ಇದೀರಿ, ಆ ದೂರದಿಂದ ನೀವು ಗಮನಿಸಿದ್ರೆ ಅಲ್ಲಿ ಆನೆ ಇತ್ತು ಆ ಮರದಲ್ಲಿ ಅಲ್ವಾ?
ಹೌದು, ಅಲ್ಲಿ ಮರದ ಹತ್ತಿರ ಇತ್ತು.
ಆ ಮರದ ಹತ್ರ ಇತ್ತಾ?
ಹೌದು ಹೌದು, ಓಡಿಸಿಕೊಂಡು ಬಂತು ನಮ್ಮ ಅಲ್ಲಿ ನೋಡಿ.
ಮರದ ಹತ್ರ ನೀವು ಇಲ್ಲಿ ಈ ಕಡೆ ಬರುವಾಗ ಅಲ್ಲಿ ಓಡಿಸ್ಕೊಂಡು ಬಂದಿದ್ದಾನೆ.
ಹಾ, ಹೌದೌದು, ಓಡಿಸಿಕೊಂಡು ಬಂತು. ನಮ್ಮ ಮಕ್ಕಳನ್ನು ಬಚಾವ್ ಮಾಡ್ಲಿಕ್ಕೆ ಹೇಳಿದ್ರೆ ನಾನು ಬೈಕನ್ನು ಅಡ್ಡ ಹಾಕಿ ಇಲ್ಲಿಂದ ಓಡಿದೆ ಅಷ್ಟೇ.
ಓಡ್ದ
ಮತ್ತೆ ಎಲ್ಲ ಕಾಲಿಗೆಲ್ಲ ಬಿದ್ದು ನಮಗೆ ಮಗುವಿಗೆ ಆಗಿದೆ, ನನಗೆ ಸಹ ಗಾಯ ಆಗಿದೆ.
ಓಡ್ದಂತ ಸಂದರ್ಭದಲ್ಲಿ ನೀವು ಮಗುವನ್ನ ಇಟ್ಕೊಂಡು ಹೋದ್ರಿ ಅಲ್ವಾ?
ಹೌದು, ಮುಂದೆ ಹೋದ್ರು.
ಮಗಳು ಮುಂದೆ ಹೋದ್ರು, ಇಬ್ರು ಬಿದ್ರ ಹೇಗೆ, ಏನಾಯ್ತು?
ಹೌದು ಹೌದು, ನಾನು ಮಗನ್ನು ಎತ್ತಿಕೊಂಡು ಹೋಗುವಾಗ ಬಿದ್ದದ್ದು,
ಕಾಲಿಗೆ ಗಾಯ ಆಗಿದೆ
ಕಾಲಿಗೆಲ್ಲ ಗಾಯ ಆಗಿದೆ.
ಮಗುಗೆ, ಗಾಯ ಆಗಿದೆ.
ಮಗುವಿಗೆ ಸ್ವಲ್ಪ ಗಾಯ ಆಗಿದೆ ಕಾಲಿಗೆ.
ಏನಾಗಿದೆ ಮಗುಗೆ?
ಮಗುವಿಗೆ ಸ್ವಲ್ಪ ಕಾಲಿಗೆ ಹೀಗೆ ನನ್ನ ಹಾಗೆ ಸ್ವಲ್ಪ ಕಾಲಿಗೆಲ್ಲ ಪರಚಿದ ಗಾಯ ಆಗಿದೆ. ಇನ್ನು ಇವತ್ತು ಗೊತ್ತಾಗುದಿಲ್ಲ ಅದು ಗಾಯ ಆಗಿದೆ, ನಾಳೆ ಏನಾಗಿದೆ ಅಂತ ನೋಡ್ಬೇಕಷ್ಟೇ.
ಯಾವ ಶಾಲೆಗೆ ಹೋಗ್ತಾ ಇದ್ರಿ?
ನಾವು ಪೆರ್ಲ ಸರ್ಕಾರಿ ಶಾಲೆಗೆ.
ಸರ್ಕಾರಿ ಶಾಲೆಗೆ ಹೋಗ್ತಾ ಇದ್ರಿ. ಆ ಟೈಮಲ್ಲಿ ಆಗಿರೋದು.
ಹೌದು,
ಅದಾದ ನಂತರ ಹೀಗೆ ಬಂದಿರೋದಲ್ವಾ, ಈ ಕಡೆ ಬಂದು ಇದಕ್ಕೆ ಗುದ್ದಿರೋದು ಅಂತ ನೀವು ಹೇಳ್ತಾ ಇರೋದು.
ಗುದ್ದಿದ್ದು. ಹೌದು,
ಸೊ ನೀವು ಇಲ್ಲಿ ಗಮನಿಸ್ತಾ ಇದ್ರಿ, ಈ ಏನು ಗೋಡೆ ಏನಿದೆ ಆ ಗೋಡೆಗೆ ಕೋಪದಿಂದ ಬಂದು ಗುದ್ದಿರೋದು. ಯಾವ ಕಾರಣಕ್ಕೆ ಕೋಪ ಬರುತ್ತೆ ಆನೆಗಳಿಗೆ?
ನಮಗೂ ಅದು ಎಲ್ಲ ಗೊತ್ತಿಲ್ಲ ನಂಗೆ ಯಾಕೆ ಕೋಪ ಬರ್ತದೆ. ಅದೇ ನಮ್ಮನ್ನು ನೋಡಿ ಬಂದು ಓಡಿಸಿಕೊಂಡು ಬಂದಿದೆ. ಮೊನ್ನೆ ಹೊತ್ತು ಒಂದು ವಾರ ಆಯ್ತು, ಒಂದು ಪಿಕಪ್ಪಿನವರೆಲ್ಲ ಇದು ಮಾಡಿದದ್ದು, ಓಡಿಸಿದೆ.
ಓಡಿಸಿದೆ, ಇದೇ ರೀತಿ ಮಾಡಿತ್ತು.
ಹೌದು, ಇದೇ ರೀತಿ ಮಾಡಿ ದಾಳಿ ಮಾಡಿದೆ.
ಪಿಕಪ್ ಮೇಲೆ ಕೂಡ ದಾಳಿ ಮಾಡಿದ್ದಾರೆ. ಎಷ್ಟನೇ ಬಾರಿ ಈ ತರ ಆಗಿರೋದು? ತುಂಬಾ ಸಲ ಆಗ್ತಾ ಇರುತ್ತಾ ಇಲ್ಲಿ ಈ ತರ ನಡೀತಾ ಇರ್ತದೆ?
ಇದು ಇಲ್ಲಿ ಸಾಧಾರಣ ಸುಮಾರು ಸಲ ಆಗಿದೆ. ಹೀಗೆ ನಾನು ಮೊನ್ನೆ ಒಂದು ಕಳೆದ ವಾರ ಬರುವಾಗ ನಮ್ಮನ್ನು ನಾನು ಇದು ಮಾಡಿದ್ದದು, ಓಡಿಸಿದೆ. ಸಂಜೆ 4:30ಗೆ ಮಕ್ಕಳನ್ನ ಕರ್ಕೊಂಡು ಬರುವಾಗ ಅವತ್ತು ಮಳೆ ಇತ್ತು, ಅದು ಓಡಿಸಿದೆ.
ಓಡಿಸಿದೆ ನಿಮ್ಮನ್ನು ಸಂಜೆ.
ನಾವು ಮತ್ತೆ ಬೈಕಲ್ಲಿ ಈಚೆ ಬರುವುದರಿಂದ ಅದು ಹಿಂದೆಯಿಂದ ಬಂದಿದೆ, ನಾವು ಸೀದಾ ಹೋಗಿದ್ದೇವೆ.
ಎಷ್ಟು ಆನೆಗಳು ಈ ಕಾಡಲ್ಲಿ ಇರ್ಬೋದು, ಈ ಪ್ರದೇಶದಲ್ಲಿ ಇರ್ಬೋದು?
ನನ್ನ ಅಂದಾಜು ಇಲ್ಲಿ ಸಾಧಾರಣ ಇರ್ಬೋದು 4-5 ಗ್ಯಾರಂಟಿ ಇದೆ ಇಲ್ಲಿ.
4-5 ಇದೆ.
ಹೌದು, ಈಗ ನೋಡಿ ಅಲ್ಲಿ ಇದು ಕಟ್ ಮಾಡುದು ಎಲ್ಲ ಮರ ಎಲ್ಲ ದೂಡಿ ಹಾಕುದು ಕೇಳ್ತದಲ್ಲ, ಕೇಳ್ತದೆ ಅಲ್ಲಿ.
ಇವ್ರು ಏನ್ ಹೇಳ್ತಾ ಇದಾರೆ ಅಂತ ಹೇಳಿದ್ರೆ ಆನೆ ಇಲ್ಲೇ ಇದೆ, ಆನೆ ಎಲ್ಲೂ ಹೋಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಆನೆ ಬೇರೆ ಬೇರೆ ಮರಗಳನ್ನ ಗಿಡಗಳನ್ನ ಕಟ್ ಮಾಡುವಂತಹ ಶಬ್ದ ನಮಗೆ ಕೇಳಿಸ್ತಾ ಇದೆ. ಅದರ ಜೊತೆಗೆ ಆನೆ ಇರುವಂತಹ ಆ ವಾಸನೆ ಏನಿದೆ, ಆನೆಯ ಇರುವಿಕೆ ಏನಿದೆ ಅದು ವಾಸನೆ ಮೂಲಕ ಗೊತ್ತಾಗುತ್ತೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ.
ಮತ್ತೆ ಮೊನ್ನೆ ನಿನ್ನೆ ಅದೇ ದೊಡ್ಡ ಮರ ಒಂದು ಅಲ್ಲಿ ದೂಡಿ ಹಾಕಿದೆ ಮಾರ್ಗಕ್ಕೆ. ಯಾವಾಗಲೂ ಮಾರ್ಗವನ್ನು ಬ್ಲಾಕ್ ಮಾಡ್ತಾ ಇರ್ತದೆ ಅದಲ್ಲಿ. ನಾವು ನಿನ್ನೆ ಬೆಳಿಗ್ಗೆ ತೆಗ್ದದ್ದು ಆ ಮರವನ್ನು. ಹಾಗೆ ದೊಡ್ಡ ದೊಡ್ಡ ಮರವನ್ನು ಮಾರ್ಗಕ್ಕೆ ದೂಡಿ ಹಾಕ್ತದೆ, ಆಗ್ತಾ ಇರ್ತದೆ. ಮತ್ತು ಇದು ಈ ರೋಡು ಒಟ್ಲೆ ಸಿಸಿಲಕ್ಕೆ ಹೋಗುವ ಮಳೆಗಾಲದಲ್ಲಿ ಸರ್ ಇದುವೇ ಅವರಿಗೆ ಇರುವುದು, ಬೇರೆ ಮಾರ್ಗವಿಲ್ಲ. 10-20 ಮನೆಗೆ ಇದು ಒಂದೇ ಮಾರ್ಗ ಇರುವುದು.
ಎಸ್, ಇದು ವಸಂತ್ ಅವರ ಮಾತಾಗಿದೆ. ಯಾಕೆಂತ ಹೇಳಿದ್ರೆ ಅವರು ಇವತ್ತಿನ ಸಂತ್ರಸ್ತ. ಯಾಕೆ ಅಂತ ಹೇಳಿದ್ರೆ ಆನೆ ದಾಳಿ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡಿತ್ತು, ಆದ್ರೆ ಅದೃಷ್ಟವಶಾತ್ ಅವರು ಈ ಸ್ಥಳದಿಂದ ಪಾರಾಗುವಂತ ಕೆಲಸವನ್ನು ಮಾಡಿದ್ರು. ಮಕ್ಕಳನ್ನ ಕರೆದುಕೊಂಡು ಹೋಗಿ ಎಸ್ಕೇಪ್ ಆದ್ರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಒಂದು ವೇಳೆ ಆನೆಯ ಕೈಗೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ಅವ್ರಿಗೂ ದೊಡ್ಡ ಮಟ್ಟದ ಸಮಸ್ಯೆ ಆಗ್ತಾ ಇತ್ತು. ಆದ್ರೆ ಮಕ್ಕಳನ್ನ ಅವರು ಅತ್ಯಂತ ಒಂದು ಸಮಯವನ್ನ ಪಾಲನೆ ಮಾಡಿ ತಕ್ಷಣ ಮಕ್ಕಳನ್ನ ಕರೆದುಕೊಂಡು ಮನೆಗೆ ಹೋಗುವಂತ ಕೆಲಸವನ್ನು ಮಾಡಿದ್ರು. ಆದ್ರೆ ಇಂತಹ ಪರಿಸ್ಥಿತಿ ಮತ್ತೆ ಆಗ್ಬಾರ್ದು ಅನ್ನುವಂಥದ್ದು ಇಲ್ಲಿನ ಜನರ ಮಾತಾಗಿದೆ. ಸರ್, ತಮ್ಮ ಹೆಸರು? ತಾವು ಕೂಡ ಇದೇ ಮನೆಯವರಲ್ವಾ?
ಅಣ್ಣ ಸುಂದರಗೌಡ.
ಅಣ್ಣ ಆನೆಗಳು ತುಂಬಾ ಇದೆಯಾ ಈ ಕಡೆ ಈ ಭಾಗದಲ್ಲಿ?
ಈ ಕಡೆ ಈಗ ಒಂದು 2 ವರ್ಷದಿಂದ ಅನೇಕ ಸಲ ಬಂದು ಹೋಗಿದೆ. ಈಗ ಬಂದು ಒಂದು 2 ತಿಂಗಳಿನಿಂದ ಇಲ್ಲಿಯೇ ಠಿಕಾಣಿ ಹೂಡಿದೆ. ಫಾರೆಸ್ಟ್ ಇಲಾಖೆಗೂ ಹೇಳಿದ್ರು ಯಾರೂ ಬರುವುದಿಲ್ಲ. ಬಂದರೆ ಕೆಳಗಿನ ಫಾರೆಸ್ಟ್ ಗಾರ್ಡ್ರು ಬಂದು ಹೋಗುವುದಲ್ಲದೆ ಮೇಲಿನ ಅಧಿಕಾರಿಗಳು ಯಾರೂ ಇಷ್ಟರ ತನಕ ಬಂದು ಹೋಗಲಿಲ್ಲ.
ಈಗ ಫೋಟೋ ತಗೊಂಡು ಹೋಗಿ ಬರಲೇ ಇಲ್ಲ.
ಈಗ ಫೋಟೋ ತಕೊಂಡು ಹೋದ್ರು, ರೇಂಜರಿಗೆ ಫೋನ್ ಮಾಡಿದ್ರು, ರೇಂಜರ್ ಸಹ ಇಷ್ಟ ತನಕ ಸುದ್ದಿ ಇಲ್ಲ.
ರೇಂಜರ್ ಬರ್ತೇನೆ ಅಂತ ಹೇಳಿ ಅವರ ಸುದ್ದಿ ಇಲ್ಲ, ಯಾವ ಅಧಿಕಾರಿ ಬರಲಿಲ್ಲ.
ಇಲ್ಲಿ ಯಾವ ಅಧಿಕಾರಿ ಮೇಲಧಿಕಾರಿಗಳು ಯಾರೂ ಬರಲಿಲ್ಲ. ಇದಕ್ಕೆ ಬೇಕಾಗಿ ನಮಗೊಂದು ಶಾಶ್ವತ ಒಂದು ಕಂದಕ ಮಾಡಿ ಕೊಡಬೇಕು, ಇಲ್ಲಂತಾದರೆ ಶಾಶ್ವತವಾಗಿ ಏನಾದರೂ ಒಂದು ಪರಿಹಾರ ಮಾಡಬೇಕು. ಒಂದು ಆನೆಯನ್ನು ಈ ಕಡೆಯಿಂದ ಬೇರೆ ಕಡೆಗೆ ಶಿಫ್ಟ್ ಮಾಡಿಸಬೇಕು, ಅವರು ಹಿಡಿಬೇಕು,
ಆನೆ ಹಿಡಿಬೇಕು, ಹಿಡಿದು ಎಲ್ಲಿಗೆ
ಹಿಡಿಬೇಕು
ಹಿಡಿದು ಬೇರೆ ಕಡೆಗೆ ಶಿಫ್ಟ್ ಮಾಡಿಸಬೇಕು.
ಬೇರೆ ಕಡೆ ಶಿಫ್ಟ್ ಮಾಡೋದು. ಹೌದು.
ಇಲ್ಲಂತಾದರೆ ನಮಗೆ ರಾತ್ರಿ ಏನಾದರೂ ಅವರು ಪ್ರೊಟೆಕ್ಷನ್ ಕೊಡಬೇಕು. ಇಲ್ಲಿ ನಮಗೆ ಏನಾದರೂ ಎಮರ್ಜೆನ್ಸಿ ಆದರೆ ನಾವು ಕರ್ಕೊಂಡು ಹೋಗುದು ಎಲ್ಲಿ?
ಮಕ್ಕಳೆಲ್ಲ, ಹೌದು, ಮಕ್ಕಳು ಹುಷಾರಿಲ್ಲದಾದ್ರೆ
ನಮಗೆ ವರ್ಷಂಪ್ರತಿ 365 ದಿವಸ ಇದೇ ರೋಡ್ ಅಲ್ಲದೆ ನಮಗೆ ಬೇರೆ ಪರಿಹಾರ ಮಾರ್ಗ ಯಾವುದೂ ಇಲ್ಲ.
ಸುಮಾರು ಎಷ್ಟು ಮನೆಗಳಿಗೆ ಈ ಆನೆಗಳಿಂದ ಸಮಸ್ಯೆ ಇದೆ ಇಲ್ಲಿ?
ಇಲ್ಲಿ ಕಡಿಮೆ ಅಂದರೆ ಒಂದು
ಶಿಬಾಜೆಯಿಂದ 100 ಅಲ್ಲ, ಒಂದು 300 ಮನೆಗಳಿಗಿದೆ.
ನೂರಲ್ಲ, 300-400 ಮನೆಗೆ ಇದೆ.
ಶಿಬಾಜೆಯಿಂದ ಇದೆ ಸರ್, ಇದೆ ಸರ್.
ಇಲ್ಲಿ Shibaje, ಸಿಸಿಲ, ಅಡ್ಡೋಲೆ, ಕಾರಡ್ಕ, ಪೊಸೋಡಿ, ಗುಡ್ರಾದಿ, ರೆಕ್ಯ ಮತ್ತು ಕಲೆಂಜ ಈ ಭಾಗದ ಎಲ್ಲ ಮನೆಗಳಿಗೂ ಸಮಸ್ಯೆ ಉಂಟು.
Shibaje, ಸಿಸಿಲ, ಅಡ್ಡೋಲೆ, ಸಿಸಿಲ, ಕಾರ್ಯತರ್ಕ ಎಲ್ಲ ಇದೆ ಸರ್. ಹೌದು
ನಮ್ಮ ಜೊತೆಗೆ ಸ್ಥಳೀಯರೊಬ್ರು ಇದ್ದಾರೆ. ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಪೈಲಿ ಟಿ ಅಂತ, ನಾನು ಮಾಜಿ ಸದಸ್ಯರು ಸರ್. ಇಲ್ಲಿ ಅಂದ್ರೆ ಸಿಸಿಲದಿಂದ Shibaje ಪೆರ್ಲಾ ಆಶ್ರಮಕ್ಕೆ ರೋಡ್ ಇದೆ ಸರ್. ಇಲ್ಲಿಂದ ನನ್ನ ಲೆಕ್ಕದಲ್ಲಿ ಒಂದು 75 ಮನೆಯವರು ಇದ್ದಾರೆ ಸರ್. ಹೋಗುವ ಇದೇ ದಾರಿ ಸರ್ ಅವರಿಗೆ ಹೋಗುವವರು. ಇಲ್ಲಿ ನಾನು ಮೊನ್ನೊಂದು ಸಲ ಬಂದಾಗಲೂ ಇದು ಆನೆ ಕಾಟ ಇತ್ತು ಸರ್. ನಾನು ಹೇಳಿಲ್ಲ, ಇವರಿಗೆಲ್ಲ ಗೊತ್ತಿದೆ ನಮ್ಮ ಇದರಲ್ಲಿ. ಅದೇ ಕಾರಣದಿಂದ ಭಾರಿ ಉಪದ್ರ. ರೇಂಜರ್ ಅವರಿಗೆ ಇವರು ಫೋನ್ ಮಾಡಿದ್ರೆ ಬೆಳಿಗ್ಗೆ ನಾನು ಬಂದಾಗ ಹೇಳಿದರು, ಅವರು ಬಂದು ಫೋಟೋ ಎಲ್ಲ ತೆಗೆದು ಹೋಗಿದ್ದಾರೆ. ಯಾವ ಅಧಿಕಾರಿಗಳು ಇದು ಫೋಟೋ ತೆಗೆಯುವುದು, ಎಂಥ ವಿಷಯ ಕಲಿಯುವುದು, ಯಾರೂ ಹಿಂದೆ ತಿರುಗುವುದಿಲ್ಲ ಸರ್. ಅದಕ್ಕಿಂತ ನಮಗೆ ಮಕ್ಕಳೆಲ್ಲ ಶಾಲೆ ಹೋಗುವವರಿಗೆ ತುಂಬ ಬಡವರೆಲ್ಲ ಕುಟುಂಬದವರು ಇದ್ದಾರೆ ಸರ್. ಆದ ಕಾರಣ ತುಂಬ ಸಮಸ್ಯೆ ಇದೆ ಸರ್ ಇದರಲ್ಲಿ.
ಸಮಸ್ಯೆಗಳಾಗ್ತಾ ಇದೆ, ಆನೆಗಳು 2 ವರ್ಷದಿಂದ ಕಾಣ್ಲಿಕ್ಕೆ ಬರ್ತಾ ಇದೆ.
ಆಗ್ತಾ ಇದೆ ಸರ್. ಹೌದು ಸರ್. ಯಾರು ಡಿಪಾರ್ಟ್ಮೆಂಟ್ ಯಾನು ಕಿವಿ ಕೊಡುವುದಿಲ್ಲ ಸರ್ ಇಲ್ಲಿ. ಅಂದ್ರೆ ನಮ್ಮ ಎಲ್ಲ ಊರಿಗೆ, Shibaje ಗ್ರಾಮದಲ್ಲಿ ಎಲ್ಲ ಊರಿಗೆ ಸರ್.
ಈ ಪರಿಹಾರ ಏನಾಗ್ಬೇಕು ಅನ್ನುವಂಥ ನಿಮ್ಮ ಗ್ರಾಮಸ್ಥರ ಊರಿನವರು
ಪರಿಹಾರದಲ್ಲಿ ಅಂದ್ರೆ ನಮಗೆ ಒಳ್ಳೆಯ ನಿಮ್ಮ ಆನೆ ಬರದಾಗ ಕರೆಂಟಿನಿಂದ ವ್ಯವಸ್ಥೆ ಮಾಡಿದ್ರೆ ಆ ಆನೆಗೆ ಇದಾದ್ರೆ ಹೋಗ್ತದೆ ಸರ್. ಇದು ಏನಾದ್ರು ಮಾಡಿದ್ರೆ ಒಳ್ಳೇದು ಸರ್. ಅವರು ಯಾವುದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೇಳಿದ್ರೆ ಈಗ ಬಂದು ನೋಡಿ ಸರ್, ಬೆಳಿಗ್ಗೆ ಹೋಗಿದೆ, ಅವರು ಅವರಷ್ಟಕ್ಕೆ ಹೋಗ್ತದೆ. ಅವರಿಗೆ ಅಂದ್ರೆ ಸಂಬಳ ಸಿಗ್ತದೆ, ನಮ್ಮವರೇ ಸಂಬಳ ಕೊಡೋದು, ಅವರ ಅವರ ಕೆಲಸಕ್ಕೆ ಅವರು ಹೋಗ್ತಾರೆ ಅಷ್ಟೇ ಸರ್.
ಯಾವುದೇ ವ್ಯವಸ್ಥೆಗಳನ್ನು ಮಾಡ್ತಾ ಇಲ್ಲ.
ಯಾವುದೇ ಇದರಲ್ಲಿ ಬರುವುದಿಲ್ಲ ಸರ್. ನಾವು ಈ ಪಂಚಾಯತಿಗೆ ಬಂಡಾರಿ ಪಂಚಾಯತ್ ಹೇಳಿದ್ರು ಅವರು ಯಾವುದು ನ್ಯೂಸ್ ಹೋಗಿದೆ ಸರ್. ಯಾರು ಯಾವುದು ಏನು ಇದು ಮಾಡುದಿಲ್ಲ ಸರ್. ಅಂದ್ರೆ ಬಡವರಿಗೆ ಕಷ್ಟ ಅಲ್ಲ ಸರ್. ಈಗ ಮಕ್ಕಳನ್ನು ಸರ್, ವಸಂತ ಗೌಡರು ಮಕ್ಕಳನ್ನ ಹಿಡ್ಕೊಂಡು, ಚಿಕ್ಕ ಮಕ್ಕಳು ಸರ್, ನಾನು ಬೆಳಿಗ್ಗೆ ಬಂದಾಗ ಅವರು ಹೇಳ್ತಾ ಇದ್ದೆ ಸರ್, ನನ್ನ ಮಗನನ್ನು ಉಳಿಸಬೇಕಂದ್ರೆ ಕೋಳರಲ್ಲಿ ಹಿಡ್ಕೊಂಡು ಅವ್ರು ಓಡಿದಂತ ಹೇಳಿದ್ರು.
ಅಂದ್ರೆ ಒಂದು
ಅದು ನನ್ನ ಕಣ್ಣೀರಲ್ಲಿ ನೀರು ಬಂತು ಸರ್. ಎಂದ್ರೆ ನನ್ನ ಫ್ರೆಂಡ್ ಅವರು. ಅದು ಕೇಳಿದಾಗ ನಾನು ಈಗ ನಂದು Shibaje ಮನೆ ಸರ್, ಮಾಜಿ ಸದಸ್ಯರು ನಾನು. ಅದಕ್ಕೆ ನನಗೆ ಬೇಜಾರ ಸರ್. ಅದಕ್ಕೆ ಈಗ ನಾನು ನಿಂತು ಅಂತ ಸಮಸ್ಯೆ ನಮ್ಮ ಮಕ್ಕಳನ್ನ ಕಾಪಾಡ್ಬೇಕಂತೇಳಿ ಬೈಕ್ ಬಿದ್ದು ಎರಡು ಮಕ್ಕಳನ್ನು ಅವರು ಎತ್ತಿಕೊಂಡು ಹೋದ್ರು. ಆ ಪರಿಸ್ಥಿತಿ ಇನ್ನೊಬ್ಬರಿಗೆ ಆಗಬಾರದು, ಈ ಮಾರ್ಗದ ಇನ್ನೊಬ್ಬರಿಗೆ ಆಗಲೇಬಾರದು ಸರ್. ಯಾವ ರಿಪೇರ್ಮೆಂಟ್ ಆಗಲಿ ಅವರು ಮರ ಕಾಡಿಂದ ಮರ ತಗೊಂಡು ಅವ್ರಿಗೆ ಲಂಚ ತಗೊಂಡು ಎಲ್ಲ ಹೋಗ್ತಾರೆ ಸರ್. ಆನೆಯನ್ನು ಓಡಿಸಿ ಬಿಡುದು, ಬೇರೆ ಕಡೆಗೆ ಓಡಿಸಿ ಅವ್ರು ಮಾಡುದಿಲ್ಲ ಸರ್. ಅದೆಂತದ್ದು ಸರ್? ಈಗ ಇದೊಂದು ಗಾಡಿ ಗಾಡಿ ಆಕ್ಸಿಡೆಂಟ್ ಆದ್ರೆ ಅವರು ಕ್ರಮ ತಗೊಳ್ತಾರೆ, ಅದು ಇನ್ಶೂರ್ ಮಾಡ್ಬೇಕಾದ. ಪಾಪ ಬೆಳಿಗ್ಗೆಯಿಂದ 8 ಗಂಟೆಯಿಂದ ಗಾಡಿಲಿ ಬಿದ್ದಿದೆ, ಯಾರಾದ್ರು ಬಂದ್ರ ಸರ್? ಫೋರ್ಸರ್ ಬರ್ರಿ, ರೇಂಜರ್ DF ಬಂದು ಏನೋ ತನಿಖೆ ಮಾಡಿ ಆನೆಯಿಂದ ಇಲ್ಲಿಂದ. ನೀವು ಈಗಿದ್ದಾಗ ಆನೆ ಸೌಂಡ್ ಕೇಳಿದಿಲ್ಲ ಸರ್, ಯಾರು ಬೆಳಿಗ್ಗಿಂದ ಬರಲಿಲ್ಲ. ಬಡವರಿದ್ದಾರೆ, ನಮ್ಮಂಥವ್ರು ಏನಾದ್ರೂ ಅಡ್ಜಸ್ಟ್ ಮಾಡ್ತಾರೆ ಸರ್. ಪಾಪ ಮಕ್ಕಳೆಲ್ಲ ಶಾಲೆಗೆ ಹೋಗುವವರು ಏನಾದ್ರು ಎಂತ ಮಾಡು ಸರ್, ಬಡವರ ಮಕ್ಕಳ ಸರ್. ಅವರ ಮಕ್ಕಳಿಗೆ ನೋಡಿ ಸರ್, ಕೋಳರಲ್ಲಿ ಹಿಡ್ಕೊಂಡು ಓಡಿದಂತೆ ನನಗೇನು ಕಣ್ಣಲ್ಲಿ ರಕ್ತ ಬಂದು ಸರ್. ಕೋಡ್ಲ ಹಿಡ್ಕೊಂಡು ಓಡಿದೆ ಅಂತ ಹೇಳಿದ್ರೆ, ನನ್ನ ಮಗನನ್ನು ಹಿಡ್ಕೊಂಡು ಬರುವಾಗ ನಾನು ಮಗನ ಉಳಿಸ್ಬೇಕಾ ಮಗಳನ್ನು ನಾನು ಓಡಿದಂತ ಹೇಳಿದ್ರೆ ಎಂತ ನೀವೊಂದು ಪರಿಸ್ಥಿತಿ. ಅವರಿಗೆ ಮಕ್ಕಳು, ಡಿಪಾರ್ಟ್ಮೆಂಟ್ ಅವರಿಗೆ ಮಕ್ಕಳಿದೆ, ರೇಂಜರ್ ಅವರಿಗಿದೆ, ಫೋರ್ಸ್ ಅವರಿಗಿದೆ, ಗಾರ್ಡ್ರ್ ಅವರಿಗಿದೆ, ಎಲ್ಲರಿಗೆ, ವಾಚರಿಗಿದೆ, ಎಲ್ಲರಿಗಿದೆ ಅಲ್ಲ ಸರ್. ಅವರು ನೆನಪು ಬೇಕು ಸರ್. ಅವರು ಬಂದು ಈಗ ಬೆಳಿಗ್ಗೆ ಹೋಗಿದೆ, ಇದು ಯಾರಾದ್ರು ಇಷ್ಟ ತನಕ ಬಂದಿದೆ ಸರ್? ನೀವು ಬಂದ್ರಿ, ನ್ಯೂಸ್ ಅವ್ರು ಬಂದ್ರಿ, ಯಾರ ಬಂದ್ರ? ಈಗ ನಿಮ್ಮ ಎದುರಿಗೆ ಸೌಂಡ್ ಕೇಳಿದ್ರೆ ಅಲ್ಲಿ ಅವರಿಗೆ ಯಾವ ರೀತಿಯಲ್ಲಿ ಓಡಿಸಬಹುದು, ಇಲ್ಲಿಂದ ಯಾವ ಗಾಡಿ ಪಾರ್ ಮಾಡ್ಬೋದಲ್ಲ ಸರ್.
ಎಸ್, ಇದು ಸ್ಥಳೀಯರ ಆಕ್ರೋಶ ಆಗಿದೆ. ಯಾಕೆಂತ ಹೇಳಿದ್ರೆ ಇಲ್ಲಿನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ ನಿತ್ಯ ನಿರಂತರವಾಗಿ ಆನೆಗಳು ಬರ್ತಾ ಇದೆ, ಜನರಿಗೆ ಸಮಸ್ಯೆ ಆಗ್ತಾ ಇದೆ. ಒಂದು ವೇಳೆ ಆನೆ ದಾಳಿ ನಡೆಸಿದ್ರೆ, ಮನುಷ್ಯನ ಮೇಲೆ ದಾಳಿ ನಡೆಸಿದ್ರೆ ಖಂಡಿತವಾಗ್ಲೂ ಆನೆ ಎದುರು ನಿಲ್ಲಿಕ್ಕೆ ಆಗೋದಿಲ್ಲ. ಅಂತಹ ಪರಿಸ್ಥಿತಿಯನ್ನ ಇವರು ಎದುರಿಸ್ತಾ ಇದ್ದಾರೆ ಸರ್. ಈಗ ಇವರೊಂದು ವಿಚಾರ ಹೇಳಿದ್ರು, ಕರೆಂಟಿನ ಬೇಲಿಗಳನ್ನ ಮಾಡೋದು ಅಥವಾ ಬೇರೆ ಏನಾದ್ರೂ ಆನೆ ಕಾರಿಡಾರ್ ಮಾಡಿದ್ರೆ ಆಗುತ್ತೆ ಅಂತ, ಅಥವಾ ಆನೆಗಳನ್ನ ಬೇರೆ ರೀತಿ ಸ್ಥಳಾಂತರ
ಹೌದು, ಒಂದು ಆನೆ ಕಾರಿಡಾರ್ ಮಾಡ್ಬೇಕು, ಇಲ್ಲದ್ರೆ ಸೋಲಾರ್ ಸಿಸ್ಟಮ್ ಎಲ್ಲ ಮಾಡ್ತಾರಲ್ಲ, ಅದನ್ನ ಏನಾದ್ರು ಮಾಡ್ಬೋದು ಅವರಿಗೆ.
ಮಾಡ್ಬೋದು ಅವರಿಗೆ.
ಯಾಕೆಂತ ಗೊತ್ತುಂಟ, ಇಲ್ಲಿ ಶಿಶಿಲ ಗ್ರಾಮ ಕೊಳಕಬೈಲಿಗೆ ಹೋಗ್ಲಿಕ್ಕೆ ಇದೇ ಒಂದು ರೋಡ್ ಇರುದು ಅವರಿಗೆ. ಮಳೆಗಾಲದಲ್ಲಿ ಹೋಗ್ಲಿಕ್ಕೆ, ಬೇಸಿಗೆಗಾಲ ಎಲ್ಲ ಇಲ್ಲಿಂದಲೇ ಹೋಗುದು.
ಮತ್ತೆ ಇದು
ಒಂದು 20-25 ಮನೆ ಇದೆ ಹೋಗ್ಲಿಕ್ಕೆ, ಅದು ಬೇರೆ ರಸ್ತೆ ಇಲ್ಲ ಅವರಿಗೆ ಹೋಗ್ಲಿಕ್ಕೆ. ಅದು ಯಾವ್ದು
ಶಾಸಕರಿಗೆ ಮನವಿಯನ್ನು ಮಾಡಿದ್ರು.
ಸಾಸರಿ ಗೊತ್ತುಂಟು ಅವರಿಗೆ. ಹಾಗೆ.
ಸರ್, ಇದೊಂದು ಶಾಸಕರಿಂದ ಅಲ್ಲಿ ಪೆರ್ಲ ಶಾಲೆಯಿಂದ ಸಿಸಲ್ ತನಕ ಕಾಂಕ್ರೀಟ್ ಆಗಿದೆ. ಯಾವ ಇದು ಕಾಂಕ್ರೀಟ್ ಆಗೋ ಕಾರಣ ಒಂದು ಇದೆ ಸರ್, ಅದಕ್ಕೊಂದು ಜವಾಬ್ದಾರಿಯಲ್ಲಿ ಮಾಡ್ಬೇಕಲ್ಲ ಸರ್. ಇದು ಅರಣ್ಯ ಇದರಲ್ಲಿ ಆದ್ರೆ ಕಾಂಕ್ರೀಟ್ ಮಾಡುವ ಅಗತ್ಯ ಇಲ್ಲ. ಯಾರು ಇದಕ್ಕೆ ಗಮನ ಕೊಡುದಿಲ್ಲ. ಅವರಿಗೆ ದುಡ್ಡಿಗೆ ಬೇರೆ ಕಾಂಕ್ರೀಟ್ ಮಾಡ್ತಾರೆ, ಹೋಗ್ತಾರೆ ಸರ್. ನಮ್ಮಂತ ಬಡವರು ಇದ್ದಾರೆ ಸರ್. ನಾನಂದ್ರೆ ನನ್ನ ಊರು Shibaje, ಇವರು ಪೆರ್ಲ, ಆದ್ರೂ ನನ್ನ ಫ್ರೆಂಡು ಸರ್ ನಮ್ಮ ಇದು. ಅದಕ್ಕೆ ನಾನು ಇಲ್ಲಿ ಬಂದ ಕಾರಣ ಅವರು ನನಗೆ ಫೋನ್ ಮಾಡಿದ್ರು ಬೆಳಿಗ್ಗೆ, ಆದ ಕಾರಣ ಹೇಳುದು ಇಲ್ಲಿಂದ ಅಲ್ಲಿ ತನಕ ಕಾಂಕ್ರೀಟ್ ಆಗಿತ್ತು ಸರ್. ಇದಕ್ಕೆ ಯಾವ ಇದು ಇಲ್ಲ ಸರ್.
ನೋಡಿ, ಇವರ ಆರೋಪ ಏನಿದೆ ಅಂತ ಹೇಳಿದ್ರೆ, ಬೆಳಗಿನಿಂದ ಅರಣ್ಯ ಅಧಿಕಾರಿಗಳು ಯಾರು ಕೂಡ ಬಂದಿಲ್ಲ, ಮೇಲಧಿಕಾರಿಗಳು ಬರ್ಬೇಕು. ಯಾಕಂತ ಹೇಳಿದ್ರೆ ಇಂತಹ ಸಂದರ್ಭದಲ್ಲಿ ನೋಡಿ, ಆನೆ ವಾಹನದ ಮೇಲೆ ದಾಳಿ ನಡೆಸಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮೇಲಧಿಕಾರಿಗಳು ಬರ್ಬೇಕಾಗಿದೆ. ಆದ್ರೆ ವಾಹನ ಎಲ್ಲಿದೆ ಅಲ್ಲೇ ಇದೆ. ಯಾಕೆಂತ ಹೇಳಿದ್ರೆ ಯಾವ ಅಧಿಕಾರಿಗಳು ಇಲ್ಲಿ ಭೇಟಿ ಕೊಟ್ಟಿಲ್ಲ, ಇವರಿಗೆ ಯಾವುದೇ ಪರಿಹಾರವನ್ನು ಘೋಷಿಸಿಲ್ಲ ಅಥವಾ ಯಾವುದೇ ಒಂದು ಸಾಂತ್ವನದ ಮಾತುಗಳನ್ನ ಕೂಡ ಆಡಿಲ್ಲ ಅನ್ನುವಂಥದ್ದು ಇವರ ಆರೋಪ ಆಗಿದೆ.
ಹೌದು, ಯಾರು ಬರಲಿಲ್ಲ ಇಷ್ಟ ತನಕ.
ಅದ್ರ ಜೊತೆಗೆ ನಾವು ಗಮನಿಸಬಹುದು, ಆನೆಯ ಲದ್ದಿಯನ್ನ ನೀವು ಗಮನಿಸ್ತಾ ಇದ್ರಿ ಇಲ್ಲಿ. ಇದು ನಿತ್ಯ ನಿರಂತರ ಆನೆಗಳು ಓಡಾಟ ಇದೆ ಅನ್ನೋದಕ್ಕೆ ಒಂದು ರೀತಿಯ ಸಾಕ್ಷ್ಯ ಇಲ್ಲಿ ಸಿಗ್ತಾ ಇದೆ. ಈ ರಸ್ತೆಗಳಲ್ಲಿ ನೀವೆಲ್ಲೇ ಹೋದ್ರು 1 ಕಿಲೋಮೀಟರ್ 2 ಕಿಲೋಮೀಟರ್ ಹೋದ್ರು ಕೂಡ ವಾಹನ ನಿಮಗೆ ಆನೆಯ ಲದ್ದಿ ಇಲ್ಲಿ ಕಾಣಿಸುತ್ತೆ ಅಲ್ವಾ?
ಹೌದು ಸರ್. ಎಲ್ಲ ನಾನು ಈಗ ಅಲ್ಲಿ ಸಿಸಿಲಿಂದ ಬಂದೆ ಸರ್, ಇದೇ ಮಾರ್ಗದಲ್ಲಿ ನಾನು ನನ್ನ ಬೈಕಲ್ಲಿ ಬಂದೆ ಸರ್. ಅಲ್ಲಿಂದೆಲ್ಲ ಆನೆಯ ಇದು ಪಿಂಡ ಉಂಟಲ್ಲ ಸರ್, ಅಲ್ಲಿಂದ ಇಲ್ಲಿ ತನಕ ಸರ್ ಇದೆ ಸರ್. ನಮ್ಮ ಇಲ್ಲಿಂದ ಸಿಸಿಲಿಂದ ಅಲ್ಲಿ 2 ಕಿಲೋಮೀಟರ್ 3 ಕಿಲೋಮೀಟರ್ ಅಲ್ಲೇ ಇಲ್ಲೇ ಸರ್. ಹೌದು, ಆಳತ್ತು ಇದೆ.
ಹೊಸತ್ತು ಇದೆ, ಹಳೆತ್ತು ಇದೆ ಅಲ್ವಾ?
ಒಂದು ನನ್ನ ಲೆಕ್ಕದಲ್ಲಿ ಅದು ನೋಡಿದ ಒಂದು 6 ತಿಂಗಳು ಇದೇ ಇದೆ ಸರ್.
6 ತಿಂಗಳಿಂದ ಲದ್ದಿ ಇದೆ.
ಇದೇ ಇದೆ ಸರ್. ಯಾರು ಬರಲಿಲ್ಲ ಸರ್. ನನ್ನ ಫ್ರೆಂಡ್ ಹತ್ರ ಕೇಳಿದಾಗ ಯಾರು ಇದಕ್ಕೆ ಉತ್ತರ ಕೊಡ್ಲಿಲ್ಲ, ಯಾರು ಜವಾಬ್ದಾರಿ ತೆಗಲಿಲ್ಲ ಸರ್.
ವಸಂತ್ ಅವರ ಪತ್ನಿ ನಮ್ಮ ಜೊತೆಗಿದ್ದಾರೆ. ಮೇಡಮ್, ತಮ್ಮ ಹೆಸರು?
ಶುಭಶ್ರೀ ಅಂತ.
ಆನೆ ನೋಡಿದ್ದು ನೀವು ನೋಡಿದಿರಾ ಅಥವಾ ನೀವು ಮನೆಯಲ್ಲೇ ಇರ್ತೀರಿ, ಆನೆಗಳು ಈ ತೋಟಗಳಲ್ಲೆಲ್ಲ ಓಡಾಡ್ತಾ ಇರುತ್ತೆ ಅನ್ನುವಂಥದ್ದನ್ನ ಹೇಳ್ತಾರೆ, ನೋಡಿದಿರಿ ತುಂಬಾ ಸಲ?
ಹೌದು ಹೌದು, ನೋಡಿದ್ದೇವೆ, ಒಂದೆರಡು ಸಲ ನೋಡಿದ್ದೇವೆ ಈ ತರ ಆಚೆ ಹೋಗುವಾಗ. ಮತ್ತೆ ಕಣ್ಣಿಗೆ ನೋಡ್ಲಿಕ್ಕಂತ ಸಿಗ್ಲಿಲ್ಲ, ಮಕ್ಕಳಿಗೆ ಮತ್ತೆ ಇವರಿಗೆಲ್ಲ ದಾರಿಯಲ್ಲಿ ಹೋಗುವಾಗ ಸಿಗ್ತದೆ. ಮತ್ತೆ ನಮ್ಮ ಕೃಷಿಗೆಲ್ಲ ತುಂಬಾ ಹಾನಿ ಮಾಡಿದೆ ಸರ್. ತಂಗು, ಬಾಳೆ, ಕಂಗು, ತುಂಬಾ ಕಂಗೆಲ್ಲ ತುಂಬಾ ಹೋಗಿದೆ.
ಎಷ್ಟು ವರ್ಷದಿಂದ ಸಮಸ್ಯೆ ಇದೆ ಈ ತರ ಆನೆದು, ಒಂಟಿ ಸಲಗಳು,
ಪದ್ರ ಒಂಟಿ ಸಲಗ ಅಂತ ಅಲ್ಲ, 3-4 ವರ್ಷದಿಂದ ಬರ್ತಾನೆ ಇದೆ.
ಬೇರೆ ಬೇರೆ ಆನೆಗಳು
ಒಂದ್ ತಿಂಗಳಿಗೊಮ್ಮೆ ಬರ್ತಾನೆ. ಅಂದ್ರೆ ಇಷ್ಟು ಉಪದ್ರ ಮಾಡ್ತಿರ್ಲಿಲ್ಲ. ಇದೇ ಫಸ್ಟ್ ಟೈಮ್ ದಾಳಿ ಮಾಡಿದ್ದು ಅಂತ. ಇಷ್ಟರ ತನಕ ನಮ್ಗೆ ನೋಡ್ಲಿಕ್ಕೂ ಬರ್ತಿತ್ತು. ರಾತ್ರಿ ರಾತ್ರಿ ಬಂದ್ರೆ ಹಗಲೆಲ್ಲ ನೋಡ್ಲಿಕ್ಕೆ ಸಿಗ್ತಿರ್ಲಿಲ್ಲ. ಅಂದ್ರೆ ರಾತ್ರಿ ರಾತ್ರಿ ಬಂದ್ರೆ ಹಗಲು ದೂರದಲ್ಲೆಲ್ಲ ಇರ್ತಿತ್ತು. ಈ ಸಲ ಮಾತ್ರ ಈ ತರ ಹಗಲಲ್ಲಿ ಮೊನ್ನೆಯಿಂದ ಸಹ ಇದೆ.
ಹಗಲೇ ಬಂದಿದೆ ಅಂತ 8
ಒಂದು ವಾರದಿಂದ ಹಗಲಲ್ಲೇ ಕಾಣ್ಲಿಕ್ಕೆ ಸಿಗ್ತಾ ಉಂಟು. ಶಾಲೆಗೆ ಹೋಗುವಾಗೆಲ್ಲ ತುಂಬಾ ಕಷ್ಟ ಆಗ್ತದೆ. ಸಂಜೆ ಮತ್ತು ಬೆಳಿಗ್ಗೆ ಹೋಗ್ಬೇಕಾದ್ರೆ ತುಂಬಾ ಕಷ್ಟ ಆಗ್ತದೆ.
ನೀವು ಕೂಡ ಇದೇ ಮನೆಯಲ್ಲಿರುವವರು. ಅರಣ್ಯಾಧಿಕಾರಿಗಳು ಬಂದ್ರು ಏನಾದ್ರು ಭರವಸೆ ನೀಡಿದಾರ ಆನೆಯನ್ನ ಓಡಿಸೋದು ಅಥವಾ ಏನಾದ್ರು ವ್ಯವಸ್ಥೆ ಏನಾದ್ರು ಮಾಡ್ತಾರೆ ಅಂತ ಹೇಳಿದಾರೆ?
ಬಂದ್ರು ಆಗ. ಲೋಕಲ್ ಅವರು ಬಂದಿದ್ದಾರೆ, ವಾಚರ್ ಗಾರ್ಡ್ ಫಾರೆಸ್ಟ್ ಅವರು ಬಂದಿದ್ದಾರೆ, ಮೇಲಧಿಕಾರಿ ಬರ್ಲಿಲ್ಲ.
ಮೇಲಧಿಕಾರಿಗಳು ಬಂದಿದ್ದಾರೆ. ಏನ್ ಹೇಳಲಿಕ್ಕೆ ಬಯಸ್ತೀರಾ? ಏನಾಗ್ಬೇಕು ನಿಮ್ಗೆ? ಏನ್ ಪರಿಹಾರ ಸಿಗ್ಬೇಕು ಈಗ?
ನಮ್ಮ ಸಮಸ್ಯೆ ಮಕ್ಕಳಿಗೆ ಶಾಲೆ ಆಚೆ ಈಚೆ ಓಡಾಡ್ಲಿಕ್ಕೆಲ್ಲ.
ಕಷ್ಟ ಆಗ್ತದೆ, ಹೆದರಿಕೆ ಆಗ್ತದೆ, ಎಲ್ಲಾದ್ರೂ ದಾಳಿ ಮಾಡಿದ್ರೆ ಹೆದರಿಕೆ ಆಗುತ್ತೆ.
ಹೌದು ಹೌದು ಹೌದು.
ಓಡಾಡ್ಲಿಕ್ಕೆ ಕಷ್ಟ ಆಗ್ತದೆ.
ಈ ಮನೇಲಿ ಎಷ್ಟು ಜನ ಇದ್ದೀರಾ?
8 ಜನ.
ಮೇಡಮ್, ಈ ಮನೇಲಿ ಎಷ್ಟು ಜನ ಇದ್ರು ಒಟ್ಟು?
8 ಜನ ಇದ್ದೇವೆ.
8 ಜನ ಇದ್ರೆ. ಆದ್ರೆ ಏನು ವ್ಯವಸ್ಥೆ ಆಗ್ಬೇಕು, ಏನು ಪರಿಹಾರ ಸಿಗ್ಬೇಕು?
ಅಂದ್ರೆ ಇಲ್ಲಿಂದ ಓಡಿಸ್ಬೇಕು ಒಂದ, ಏನಾದ್ರು ಅವರ ಬಂದು ಇಲ್ಲಿ ಆನೆ ಇದನ್ನು ಅಗರ್ ಮಾಡ್ತಾರಲ್ಲ ಆ ತರ ಮಾಡ್ಬೇಕು, ಆನೆ ಕಾರಿಡಾರ್ ಆ ತರ ಮಾಡ್ಬೇಕು.
ಹೌದು, ಕಾರಿಡಾರ್ ತರ.
ಇಲ್ಲ ಏನಾದ್ರು ಅದನ್ನು ಓಡಿಸುವ ವ್ಯವಸ್ಥೆ ಮಾಡ್ಬೇಕು. ಅಂದ್ರೆ ಅದು ಇಲ್ಲಿ ನಿಲ್ಬಾರ್ದು, ಬಂದು ಹೋಗುದಾದ್ರೆ ಬೇಜಾರಿಲ್ಲ. ಈ ತರ attack ಮಾಡಿದ್ರೆ ಎಂತ ಮಾಡುದು?
ಹೌದು,
ಅಗಲೆ ಅಗಲೆ
ಹಗಲೇ, ಅದು
ಹಾಗೆಲ್ಲ ಸಮಸ್ಯೆ
ಬರುದು, ಆಚೆ
ಹಗಲೇ attack.
ಬಂದು.
ಈಚೆ ಓಡಾಡುದು ನಮಗೆ ಸಮಸ್ಯೆ ಅಲ್ಲ.
ಹೌದು ಹೌದು ಹೌದು, ಶಾಲೆಗೆ ಹೋಗ್ತಾರೆ, ಅದೆಲ್ಲ ಸಮಸ್ಯೆ
ಮಕ್ಕಳೆಲ್ಲ ಶಾಲೆಗೆ ಹೋಗುದು.
ಹೌದು, ನಮಿಗೂ ಓಡಾಡ್ಲಿಕ್ಕೂ ಕಷ್ಟ, ಶಾಲೆ ಅಂತಲ್ಲ.
ಆಗ್ತದೆ.
ನಾವು ಈ ಕಡೆ ಹೋಗ್ಬೇಕಾದ್ರೆ ಅದೇ ಒಂದೇ ನಮಗೆ ಒಂದೇ ದಾರಿ ಇರುದು, ಇದೇ ಪೆರ್ಲದಿಂದ ಹೋಗ್ಬೇಕಾದ್ರೆ ಬೇರೆ ದಾರಿ ಇಲ್ಲ ಇಲ್ಲಿ.
ನಿನ್ನೆ ಮಾರ್ಗಕ್ಕೆ ಮರ ಬಿದ್ದಾಕಿತ್ತು. ಆಚೆ ಆಚೆಯವರು ಆಚೆ, ಈಚೆಯವರು ಈಚೆ.
ಮತ್ತೊಬ್ರು ನಮ್ಮ ಜೊತೆಗಿದ್ದಾರೆ, ಅವರು ಕೂಡ ಲಾವ್ಯ ಅವರು ಕೂಡ ಆ ಸಂದರ್ಭದಲ್ಲಿದ್ರು, ತಂದೆಯ ಜೊತೆಗೇನೆ ಶಾಲೆಗೆ ಹೋಗ್ತಾ ಇರುವಂತ ಸಂದರ್ಭ. ಎಷ್ಟು ಗಂಟೆಗೆ ಹೋಗ್ತಾ ಇದ್ರಿ ಮತ್ತೆ ಯಾವ ರೀತಿಯ ಘಟನೆ ನಡೀತು?
ನಾವು 8:30ರಿಂದ 9 ಗಂಟೆ ಒಳಗಡೆ ಹೋಗ್ತಿದ್ವಿ. ಮತ್ತು ಆನೆ ಒಂದೇ ಇದ್ದದ ಕಾರಣ ಅದು ಮುಂದೆ ಹೋಗ್ತಿತ್ತು. ನಾವು ಹೋಗುವಾಗ ಅದು ನಮ್ಮನ್ನು ನೋಡಿ ತಿರುಗಿತು. ತಿರುಗಿದಾಗ ಅಪ್ಪ ನೋಡಿದಾಗ ಅದನ್ನು ಬೈಕನ್ನು ಅಡ್ಡ ಹಾಕಿ ಅದು ನಮ್ಮನ್ನು ನೋಡಿ ಓಡ್ಕೊಂಡು ಬಂತು ಈ ಕಡೆ. ಅಪ್ಪ ಬೈಕನ್ನು ಬಿಟ್ಟಿದಾಗ ಅದು ಬೈಕ್ ಹತ್ರ ಬಂದು ನಾವು ಈ ಕಡೆ ಓಡ್ಕೊಂಡ್ ಬಂದ್ವಿ. ಅದು ಬೈಕ್ ಹತ್ರನೇ ಇದ್ದು ಫುಲ್ ಹುಡಿ ಮಾಡಿತ್ತು. ಅದು ಮತ್ತು ತಮ್ಮನಿಗೆ ಮತ್ತು ಅಪ್ಪನ ಕಾಲುಗಳಿಗೆ ಪೆಟ್ಟಾಗಿದೆ. ಮತ್ತು ಅದು ಆ ಕಡೆ ಓಡ್ಕೊಂಡು ಹೋಗಿದೆ ನೋಡಿ ನಮ್ಮನ್ನು.
ನೀವು ನಿಮ್ಮನ್ನು ನೋಡಿ ಅದು ಆ ಕಡೆಯಿಂದ ಓಡಿಸ್ಕೊಂಡು ಬರುವಾಗ ನೀವು ಓಡಿದ್ರಿ, ಅಪ್ಪ ಮತ್ತೆ ಮಗ ನಿಮ್ಮ ತಮ್ಮ ಕೂಡ ಓಡ್ಕೊಂಡು ಬಂದ್ರು.
ಹಾ. ಬೈಕನ್ನು. ಹಾ.
ಓಡ್ಕೊಂಡು ಬಂದಾಗ ಇವರನ್ನ ಎತ್ಕೊಂಡು ಬಂದಾಗ ಬಿದ್ದಿತ್ತು, ಅದು ಕೈ ಕಾಲಿಗೆ ಗಾಯ ಆಗಿದೆ.
ಹಾ, ಹೌದು. ಹಾ, ಹೌದು. ಬ್ಯಾಗನ್ನೆಲ್ಲ, ಬ್ಯಾಗ್ ಚಪ್ಪಲಿ ಎಲ್ಲ ಅಲ್ಲೇ ಬಿಟ್ಟು ಬಂದಿದ್ವಿ. ಈ ಕಡೆ ಓಡ್ಕೊಂಡು ಬಂದಿದ್ವಿ ನಾವು.
ಬೈಕು, ಚಪ್ಪಲು, ಬ್ಯಾಗ್ ಎಲ್ಲ ಅಲ್ಲೇ ಬಿಟ್ಟು ಬಂದ್ರು.
ಹಾ, ಅಲ್ಲೇ ಬಿಟ್ಟು ಬಂದದ್ದು.
ಒಂದ್ಸಲ ಪ್ರಾಣ ಉಳಿಸ್ಕೊಂಡ್ರೆ ಸಾಕು ಅಂತ ಆಗುತ್ತೆ.
ಹಾ, ಹೌದು.
ಹೆದರಿಕೆ ಆಗಿದೆ ತುಂಬಾ?
ಹಾ, ಆಗಿದೆ.
ಫಸ್ಟ್ ಟೈಮ ಈ ಥರ ಆಗೋದು ಅಥವಾ ಏನಾದರೂ ಇದಕ್ಕಿಂತ ಮುಂಚೆ?
ಫಸ್ಟ್ ಟೈಮ್.
ಫಸ್ಟ್ ಟೈಮ್ ನೋಡಿದ್ದು, ಆನೆಯನ್ನು ನೋಡಿದ್ದು ಸಹ ಫಸ್ಟ್ ಟೈಮ?
ಹ್ಮ್. ಇಲ್ಲ, ನಾನು ತುಂಬಾ ಸತಿ ನೋಡಿದ್ದೇನೆ.
ಯಾರಾದರೂ ಏನಾದ್ರು ಬಂದು ಮಾತಾಡಿದ್ರೆ ನಿಮ್ಮ ಹತ್ರ?
ಹಾ, ಮಾತಾಡಿದ್ರು.
ಏನು ಹೇಳಿದ್ರು ಪಂಚಾಯತ್ ಅವರು, ಯಾರಾದರೂ ಅರಣ್ಯ ಇಲಾಖೆ ಅಧಿಕಾರಿಗಳು ಬಂದಿದ್ರಾ?
ಪಂಚಾಯತಿ ಅವರು ಯಾರು ಬರ್ಲಿಲ್ಲ. ಹಾ, ಅವ್ರು ಬಂದಿದ್ರು. ಹಾ.
ಎಂತ ಹೇಳಿದ್ರು?
ಅವರು ಆಸ್ಪತ್ರೆಗೆಲ್ಲ ಕರ್ಕೊಂಡು ಹೋಗಿದ್ರು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.